ಏನಾಯಿತು ತಾತಪ್ಪಂದು? ತಾತಪ್ಪ ಏನಾಯಿತು?
ಯಾಕೆ ಚಾಲಾಗಲ್ಲ ಸಮಯ ಅದು.
ಚಾಲಾಗ್ತಿಲ್ಲ?
ಇಲ್ಲ.
ಎಲ್ಲಿಗೆ ಹೋಗ್ಬೇಕು?
ನಾನು ಕಳ್ಳಿಹಟ್ಟಿಗೆ ಹೋಗ್ಬೇಕು.
ಅಯ್ಯಯ್ಯೋ, ಪೆಟ್ರೋಲು?
ಪೆಟ್ರೋಲ್ ಐತೆ.
ಮತ್ತೆ?
ಪೆಟ್ರೋಲ್ ಐತೆ, ಅಲ್ಲಿ ಅವ್ರು ತಪ್ಪದೆ.
ಹಾಂ.
ಇಲ್ಲಿ ಆಗಲ್ಲ ಅಂದ್ರೆ ಇವ ತಪ್ಪದೆ, ಇಲ್ಲ ಆಗಲ್ಲ ಅಂದ್ರೆ ಕುರ್ಬಳ್ಳಿಗೆ ಹೋಗಿದ್ದೆ.
ಗ್ಯಾರೇಜ್ನ ಚೆಕ್ ಮಾಡಿಸಿದ್ರಾ? ಗ್ಯಾರೇಜ್ ಚೆಕ್ ಮಾಡಿಸಿದ್ರಾ? ಏನಂದರು?
ಇಲ್ಲಿ ಆಗಲ್ಲ ಹೋಗು ಅಂತ.
ಮತ್ತೆ ಹೆಂಗೆ ಮಾಡ್ತೀರಾ?
ಯಾವ್ದನ್ನ ಗಾಡಿಗೆ ಹಾಕೊಂಡು ಹೋಗ್ತಾನೆ.
ಆಟೋದಲ್ಲ? ಅಲ್ಲವ್ರಿಗೆ ದೂಕ್ಲಾ?
ಇಲ್ಲ ಸ್ವಾಮಿ.
ಅಲ್ಲವ್ರಿಗೆ ದೂಕ್ಲಾ ಗಾಡಿನ?
ಬೇಡ ಬೇಡ.
ಓ ಅಪ್ಪಾಜಿ, ಒಂದು ಸ್ವಲ್ಪ ಹೆಲ್ಪ್ ಮಾಡ್ರೋ ಇವರಿಗೆ. ತಾತ ನಡೆಯೋಕ್ಕಾಗಲ್ಲ, ದೂಕಂಗೆ ಕೊಡ್ರಿ. ಕಾಲು ಬೇರೆ ಸರಿಯಿಲ್ಲ, ಹೆಂಗೆ ಹೋಗ್ತೀರಾ ಯಜಮಾನ್ರೇ? ಹೋಗ್ತೀರಾ?
ತಾಯಿ ಹೊಟ್ಟೆಗೆ ಹಂಗೆ ಸರ್.
ಹ್ಞೂ ಹ್ಞೂ ಅಲ್ಲಿವರೆಗೂ ದೂಕೊಂಡು ಹೋಗು, ಅಲ್ಲಿ ಬಸ್ ಸ್ಟ್ಯಾಂಡ್ವರೆಗೂ. ಅವ್ರಿಗೆ ದೂಕಂಡು ಕೊಡು, ಆಟೋ ಮಾಡ್ಕೊಂಡು ಹೋಗ್ತಾರೆ ಅಲ್ಲ. ಹಿರಿಯರಿಗೆ ತುಂಬ ಸ್ವಾಭಿಮಾನ ಇರುತ್ತೆ. ಎಷ್ಟೇ ಕಷ್ಟ ಆದರೂ ಬೇರೆಯವರಿಂದ ಹೆಲ್ಪ್ ಕೇಳೋದಿಲ್ಲ. ತನ್ನ ಸ್ವಾಭಿಮಾನ ತಾವು ಬಿಡೋದೇ ಇಲ್ಲ ಅವರು.